ಬಂಟ್ವಾಳ ತಾಲೂಕಿನ ಬಾಳೆಪುಣಿ ಗ್ರಾಮದ Kananthooru ಶ್ರೀ ತೋಡಕುಕ್ಕಿನಾರ ಕ್ಷೇತ್ರದ ವಾರ್ಷಿಕ ಜಾತ್ರೆ ಏಪ್ರಿಲ್ 22ರಿಂದ ನಡೆಯುತ್ತಿದ್ದು, ಬುಧವಾರ ರಾತ್ರಿ ಶ್ರೀ ವೈದ್ಯನಾಥ ಸೇವಾ ಸಂಘದ ವಾರ್ಷಿಕೋತ್ಸವ ನಡೆಯಿತು. ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನ್ಯಾಯವಾದಿ ಭಾಸ್ಕರ ಎಸ್ ಕೋಟ್ಯಾನ್ ಸ್ವಾಗತಿಸಿದರು.
ಸಂಘದ ಅಧ್ಯಕ್ಷರಾಯನ ಶ್ರೀ ಮಹೇಶ್ ಚೌಟ ಚಕ್ರಕೋಡಿ ನಮ್ಮೊಟ್ಟಿಗೆ ಕಾರ್ಯಕ್ರಮವನ್ನು ಬಾರಿ ಪೊರ್ಲುದ ನಡಪಾದ ಕೊರ್ಪುನ ಮಹೇಶ್ ಚೌಟ ಚಕ್ರಕೋಡಿ ಮೇರೆಗೆ ನಮ್ಮ ಸುರೂಕಾದ ಮಾತಿನ ಪರವಾದರು ಉಡಲ ದಿಂಜಿದ್ದು ಸ್ವಾಗತ ಕೊರೊಂದುಲ್ಲ.
ಕಾರ್ಯದರ್ಶಿ ರವೀಂದ್ರ ಆಚಾರ್ಯ ವಾರ್ಷಿಕ ವರದಿ ಮಂಡಿಸಿದರು.
ಶ್ರೀ ವೈದ್ಯನಾಥ ಸೇವಾ ಸಂಘದ ವಾರ್ಷಿಕ ಸಂಕ್ಷಿಪ್ತ ವರದಿ. ನಮ್ಮ ಶ್ರೀ ವೈದ್ಯನಾಥ ಸೇವಾ ಸಂಘವು 1981ರಲ್ಲಿ 63 ಸದಸ್ಯರನ್ನು ಒಳಗೊಂಡು ಆರಂಭಿಸಲ್ಪಟ್ಟಿತು. ಪ್ರಸ್ತುತ ನಮ್ಮ ಶ್ರೀ ವೈದ್ಯನಾಥ ಸೇವಾ ಸಂಘದಲ್ಲಿ ಮಹಿಳಾ ಸದಸ್ಯರು ಸೇರಿ 325 ಸದಸ್ಯರಿರುತ್ತಾರೆ. ಸದ್ರಿ ನಮ್ಮ ಸೇವಾ ಸಂಘದ ಸದಸ್ಯತನವು ರು 50 ಆಗಿದ್ದು, ನೂತನ ಸದಸ್ಯತನ ರು 55 ಆಗಿರುತ್ತದೆ. ಶ್ರೀ ಕ್ಷೇತ್ರದ ಮಿತಿಗೊಳಪಟ್ಟ ಸಂಘದಲ್ಲಿ ಪ್ರತಿಯೊಬ್ಬ ಸದಸ್ಯರು ಸಮಾನ ಪಾಲುದಾರರಾಗಿರುತ್ತಾರೆ.
ಪ್ರಾರಂಭದಲ್ಲಿ ಕ್ಷೇತ್ರದ ನೂತನ ಯೋಜನೆಗಳ ಬಗ್ಗೆ ಆಡಳಿತ ಮುಕ್ತೇಸರರಾದ ದೇವಿಪ್ರಸಾದ್ ಪೊಯ್ಯತ್ತಾಯರು ಮಾತನಾಡಿದರು.
ತುಳುನಾಡದ ಪ್ರತಿಯೊಂಜಿ ನರಮಾನಿಯಗಲ ಒಂಜ ದೈವದ ಬೇಲೆ ಅತ್ತಂದಾಂಡ ಒಂಜಿ ದೇವೆರ್ನ ಸೇವೆ ಒಂದು ಖಂಡಿತವಾದ ಇಜ್ಜಂದನ ಉಪ್ಪೆರೆ ಸಾಧ್ಯನೇ ಇಜ್ಜಿ. ಮಾತ್ರ ಐತೊಟ್ಟಿಗೆ ಒಂಜಿ ನಾಗಾರಾಧನೆ, ಒಂಜಿ ಕುಟುಂಬಕ್ಕೆ ಒಂಜಿ ನಾಗನ ಕಲ್ಲು ತಿಕ್ಕಂಡಂದಾಂಡ ಐಡ್ದಾತ್ ಖುಷಿ ಬೊಕ ಆ ಕುಟುಂಬದ ಬೇತೆ ಇಜ್ಜಿ.
ನಂತರ ಸೇವಾ ಸಂಘದ ಸದಸ್ಯರ ಮಕ್ಕಳು, ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹ ನಿಧಿ ನೀಡಿ ಗೌರವಿಸಲಾಯಿತು. ಮುಖ್ಯ ಅತಿಥಿಗಳಾಗಿದ್ದ ನಮ್ಮ ಕುಡ್ಲ ವಾಹಿನಿಯ ಆಡಳಿತ ನಿರ್ದೇಶಕರಾದ ಲೀಲಾಕ್ಷ ಕರ್ಕೇರ ಮಾತನಾಡಿ, ಸೌಹಾರ್ದ ಬದುಕಿಗೆ ನಮ್ಮ ತುಳುನಾಡು ಇಡೀ ದೇಶಕ್ಕೆ ಮಾದರಿಯಾಗಿದೆ ಎಂದರು.
ಎಂಕಲ್ ಬಾರಿ ಪುಣ್ಯಾತ್ಮೆ ನಮ್ಮ ತುಳುನಾಡು ಪುಟ್ಟಿದಿನ ಅಕಲ್ ಒಂದು ದೇವತಾ ಭೂಮಿ ಪನ್ಪೆರ್ ಈ ಭೂಮಿನ್. ದೇಪಂಡ ಮುಲ್ಪ ಎಂಕಲ್ ದೇವರೆಲ್ಲ ಆರಾಧನೆ ಮನ್ಪ, ದೈವಲ್ಲ ಆರಾಧನೆ ಮನ್ಪ, ನಾಗಲ್ಲ ಆರಾಧನೆ ಮನ್ಪ, ಬೊಕ ಪ್ರಕೃತಿ ಪ್ರತಿ ಒಂಜಿ ವಸ್ತುನ ಎಂಕಲ್ ಪ್ರೀತಿ ಮನ್ಪ. ಸೊ ಒಂದು ಇಡೀ ನಮ್ಮ ಭಾರತ ದೇಶದ ಇಡೀ ವರ್ಲ್ಡ್ ಟು ಇಯರ್ ಖಾಲಿ ನಮ್ಮ ದಕ್ಷಿಣ ಕನ್ನಡ ಮಾತ್ರ ಉಂಟು. ಸೊ ಮುಲ್ಪ ಮಾತ ಇತ್ತೆ ಒಂಜಿ ದೈವತ ಕಾರ್ಯಕ್ರಮ ಆಪಿನಾಂಡ ಒಂಜಿ ಮಾತ ಸಮಾಜದ ಮಾತ ಧರ್ಮದಕ್ಕಲೆಲ್ಲ ಒಟ್ಟು ಪತ್ತೊಂದು ಓ ಜಾತಿ ಮತ ಭೇದ ತೂ ಅಂದೆ ಪ್ರತಿ ಒರಿಯನೆಲ್ಲ ಒಂಜಿ ಅಪ್ಪೆ ಜೋಕು ಲೆಕ್ಕ ಒಟ್ಟು ಪತ್ತೊಂಬೊಪ್ಪಿನ ಒಂಜಿ ಓಲಾಂಡಲ ಉಂಡು ಬಂದಾಂಡ ಅವು ನಮ್ಮ ದಕ್ಷಿಣ ಕನ್ನಡದ ನಮ್ಮ ಮಾತ ಪುಣ್ಯಾತ್ಮೇರು. ಸೊ ನಮ್ಮ ಪ್ರತಿ ಒಂಜಿ ಕ್ಷೇತ್ರ ಅಲ್ಲ ಆ ಬೆಳಗೋಡು ಪಂದೆ ಇಂಚ ಅವಡು ಬಂದಾನಾಗ ನಮ್ಮ ಪೊಯ್ಯದ್ ಬೇರ್ ಲೆಕ್ಕಂದೇನಕಲು ತಂತ್ರಿ ವರ್ಗಡು ನಮ್ಮ ಆಡಳಿತ ಮುಖ್ಯಸ್ಥರಿತ್ತಿ ಲೆಕ್ಕ ಮುಗುಲ್ ದಾದ ಬಂದಾನ ಮಾತೆಲ್ಲ ಒಟ್ಟು ಸೇರ್ಸದ್ ಪೋಪೇರ್. ಪ್ರತಿ ಒರಿಯನೆಲ್ಲ ಕಷ್ಟಕ್ಕೆ ಸ್ಪಂದಿಸಾವೇರ್, ಪ್ರತಿ ಒರಿಯನ ಒಂದೇಕ ಸ್ಪಂದಿಸಾವೇರ್. ಸೊ ಅಂಚಾದ ಈ ಕ್ಷೇತ್ರ ಬೆಳಗುಂಡು. ಅಂಚಾದ ಯಾನ್ ಇನಿ ಏರೇರು ಹೊಸ ಗೆತ್ತೊಂದರ ಒಂದು ನಿಕಲಿಗೆ ಇನಿ ಗೆತ್ತೊಂದರ ಒಂದು ನಿಕಲಿಗೆ ತಿಕ್ಕಿದಿನ ಇನಿ ಒಂಜಿ ಮಲ್ಲ ಯೋಗ ಸೊ ಉಂದೇನು ದಾದ ಬಂದಾಂಡ ನಿಖಲ್ ನೆಕ್ಸ್ಟ್ the ಎಂಚನೆ ನಿಟನ್ ಕೋಡ್ ಬಂದಾಣ ನಿಖಲ್ ಎಲ್ಲ ಕಲ್ತದೆ ನಿಖಲ್ ಮಲ್ಲ ಜನ ಏನೆಡ್ಬಕ್ಕ ಡಾಕ್ಟರ್ ಯಾರು ದಾದಾಂಡಲ ಮಲ್ಲ ಪೋಸ್ಟ್ ಪೊಯ್ನೆಡ್ಬಕ್ಕ ಅದ ನಿಖಲ್ ಇಡೇ ಬರ್ತದೆ ಇಂದೇ ಮೊಕ್ಕಲ್ನೊಟ್ಟಿಗೆ ಸೇರ್ದು ಕೂಡ ನೆಕ್ಸ್ಟ್ the ಜೋಕುಲೆಗೆ ನಿಖಲ್ ಪ್ರೋತ್ಸಾಹ ಮನ್ಪುನ ಅಂಚಿನ ಬೇಲೆ ಅನ್ಪುಲೆ ಅವು ನಿಖಲೆಗು ದೇವೇರ್ ಐನಾತ್ ಬೇಗ ಅವೇನು ಎತ್ತಾಯರು. ಸೊ ಅದಾಗ ಆ ಕ್ಷೇತ್ರಲ ಬೆಳಗುಣ್ ನಮಲ ಬೆಳಗುವ ಅಂಚಾದ ಇನ್ನು ಎಂಕ್ ಲೆತ್ತದ ರಡ್ಡು ಶಬ್ದ ಪಾತೆರ ಅವಕಾಶ ಮಂತ್ ಕೊರ್ನೆ ನಿಖಲೆ ಮಾತೆ ಲೆಡ್ಡೆಪ್ಪನ್ ಬಯಕದು ಎನ್ನ ರಡ್ಡು ಪಾತೆರ.
MBBS ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ಡಾಕ್ಟರ್ ಚಿನ್ಮಯಿ ಎಸ್ ಪೊಯ್ಯತ್ತಬೈಲ್ ಅವರನ್ನು ಗೌರವಿಸಲಾಯಿತು.
ಶ್ರೀಮತಿ ಭುವನ ಹಾಗೂ ಶ್ರೀ ಶಶಿಧರ್ ಪೊಯ್ಯತ್ತಬೈಲ್ ದಂಪತಿಯ ಜ್ಯೇಷ್ಠ ಪುತ್ರಿ ಚಿನ್ಮಯಿ SP ಅವರು ದೇರಳಕಟ್ಟೆಯ ಕಣಚೂರು ಪಬ್ಲಿಕ್ ಸ್ಕೂಲ್, ಮಂಗಳೂರಿನ ಕೆನರಾ ಪದವಿ ಪೂರ್ವ ಕಾಲೇಜು ಸಂಸ್ಥೆಗಳಲ್ಲಿ ಶಿಕ್ಷಣ ಪಡೆದು ಮುಂದೆ ಮಂಗಳೂರಿನ AJ ವೈದ್ಯಕೀಯ ಕಾಲೇಜಿನಲ್ಲಿ MBBS ಪದವಿಯನ್ನು ಉನ್ನತ ಶ್ರೇಣಿಯೊಂದಿಗೆ ಪೂರೈಸಿಕೊಂಡವರು. ವೈದ್ಯ ವೃತ್ತಿಯ ಆಸಕ್ತಿಯ ಜೊತೆಗೆ ಡಾಕ್ಟರ್ ಚಿನ್ಮಯಿ ಅವರು ಕಲೆಯನ್ನು ಮೆಚ್ಚಿಕೊಂಡವರು. ನಾಟ್ಯ ಕಲಾ ತಿಲಕ ಉಲ್ಲಾಲ ಮೋಹನ್ ರಾವ್ ಹಾಗೂ ರಾಜಶ್ರೀ ಅವರ ಶಿಷ್ಯೆಯಾಗಿ ಭರತನಾಟ್ಯ ಪ್ರವೀಣೆಯಾದವರು. ಗಿಟಾರ್ ನುಡಿಸುವ ಹವ್ಯಾಸವನ್ನು ಬೆಳೆಸಿಕೊಂಡಿರುವ ಚಿನ್ಮಯಿ ವೈದ್ಯಕೀಯದ ಉನ್ನತ ಶಿಕ್ಷಣಕ್ಕಾಗಿ ಸಿದ್ಧತೆ ನಡೆಸುತ್ತಿದ್ದಾರೆ. ಪ್ರಸ್ತುತ ಮಂಗಳೂರಿನ ಒಮೆಗಾ ಆಸ್ಪತ್ರೆಯಲ್ಲಿ ಕರ್ತವ್ಯ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಚಿನ್ಮಯಿ ಅವರ ಉನ್ನತ ಸಾಧನೆ ಮಾದರಿಯಾಗಿದ್ದು ಪ್ರಶಂಸನೀಯವೆಂದು ಶ್ರೀ ಕ್ಷೇತ್ರ ಕಣಂತೂರಿನ ಜಾತ್ರಾ ಮಹೋತ್ಸವದ ಈ ಶುಭ ದಿನದಂದು ಶ್ರೀ ವೈದ್ಯನಾಥ ಸೇವಾ ಸಂಘದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಊರ ಗಣ್ಯರ ಉಪಸ್ಥಿತಿಯಲ್ಲಿ ಈ ಅಭಿನಂದ ಪತ್ರವನ್ನು ನೀಡಿ ಗೌರವಿಸಲು ಸಂತೋಷ ಪಡುತ್ತೇವೆ. ಡಾಕ್ಟರ್ ಚಿನ್ಮಯಿಯವರು ಉನ್ನತ ಶಿಕ್ಷಣದಲ್ಲಿಯೂ ಪ್ರತಿಭಾವಂತರಾಗಿ ಶ್ರೇಷ್ಠ ವೈದ್ಯರಾಗಿ ಮೂಡಿಬರಲಿ, ನಾಡಿನ ಜನರ ನೋವು ಶಮನಗೊಳಿಸುವ ವೈದ್ಯ ಧ್ರುವ ತಾರೆಯಾಗಿ ಉದಯಿಸಲಿ ಎಂಬ ಆಶಯ ಹಾರೈಕೆ ನಮ್ಮೆಲ್ಲರದು. ಮಹೇಶ್ ಚೌಟ, ಅಧ್ಯಕ್ಷರು, ಶ್ರೀ ವೈದ್ಯನಾಥ ಸೇವಾ ಸಂಘ Kananthooru, ಶ್ರೀ ದೇವಿ ಪ್ರಸಾದ್ ಪೊಯ್ಯತ್ತಾಯ, ಆಡಳಿತ ಮೊಕ್ತೇಸರರು, ಶ್ರೀ ಕ್ಷೇತ್ರ Kananthooru.
ಇದೀಗ ಅಭಿನಂದನೆ. ನಮ್ಮ ಅತಿಥಿಗಳು ಹಾಗೂ ಕ್ಷೇತ್ರದ ಆಡಳಿತ ಮುಕ್ತೇಸರರು, ವೈದ್ಯರ ಸೇವಾ ಸಂಘದ ಅಧ್ಯಕ್ಷರು, ಮಾತೃ ಸಂಘದ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಇವರನ್ನು ಅಭಿನಂದಿಸಬೇಕಾಗಿ ವಿನಂತಿಸ್ತಾ ಇದ್ದಾರೆ.
ಮಹಿಳಾ ಸಮಿತಿ ಅಧ್ಯಕ್ಷೆ ಅನ್ನಪೂರ್ಣ ಕಿಲಾರಿ ಈ ಸಂದರ್ಭ ಮಾತನಾಡಿದರು.
ಈ ಕ್ಷೇತ್ರದ ಅಭಿವೃದ್ಧಿಗೆ ಎಂಕಲೆ ಮಹಿಳೆಯರು ಏತ್ ಎಂಕಲೆಡ್ದ ಆಪುಂಡ ಆತ್ ಎಂಕಲ್ನ ಒಂಜಿ ಸೇವೆನ ಕೊರ್ಪ ಪಂಡದು ಯಾನು ಮಾತೆರ್ನ ಮಹಿಳೆಯರ ಪರವಾದ ಪಂಡೊಂದುಲ್ಲೆ, ಆ ದೇವೆರಡ ನಟ್ಟೊಂದುಲ್ಲೆ. ಅಂಚಿನ ಒಂಜಿ ಎಡ್ಡೆಂತನ ಬೇಲೆನ ಎಂಕ್ಲೆಗ್ ಮನ್ಪೆರೆ ಅವಕಾಶ ಕೊರ್ತೆರತ್ತ ಮಾತ್ ಮುಲ್ಪದಕಲ್ ಅಂಚಾದ್.
ಸಂಘದ ಅಧ್ಯಕ್ಷರಾದ ಮಹೇಶ್ ಚೌಟ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ದಾಲ ಕಲ್ಪಂದನ ಎಲ್ಲ ಕೋಟಿಗಟ್ಟಲೆ ಮಂತನಕುಲು ಉಲ್ಲೇರು. ಸೈನ್ ಬಾಟ್ರೆ ಗೊತ್ತು ಜನ ಜನ ಅಣ್ಣ ಅಕಲು ಕೋಟ್ಯಾಂತರ ಶ್ರೀಮಂತರು. ಅಕಲ್ಡ ಸಂಸ್ಕೃತಿ ಇತ್ತುಂಡು, ಜೀವನದ ಅನುಭವ ಇತ್ತು ನಕಲ್ಡ. ವಿದ್ಯೆ ಬೋರ್ಡು ಖಂಡಿತ. ಇನ್ನಿತ ಕಾಲಡು ವಿದ್ಯೆ ಇಜ್ಜಿಡ ನಮ್ಮ ಇನ್ನು ದಾನ ಸಮರ್ಥನೆ ಮನ್ಪೆರೆ ಸಾಧ್ಯನೇ ಇಜ್ಜಿ. ಮಿನಿಮಮ್ ಆದೊಂಜಿ PUC degree pass ಆಯ್ಜಿಡ ನನ್ನ ಕಾಲಡು ಪ್ರತಿಯೊಂಜಿ ಮನುಷ್ಯಗಳ ಬದುಕೆರ ಬಂಗೊಂಡು ದಾಂಡ ಮಾಧ್ಯಮ ಯುಗ ಇತ್ತೆ ನೀ ಏನನ್ನು ಕೇಂಡಾಡ ಯಾನು ಮಾಧ್ಯಮ ಯುಗ ಎಂಕುಲು ಮಸ್ತ್ ಪಿರವಲ್ಲ. ಇನ್ನು ಜೋಕುಲು ಖಾಲಿ ಒಂಜಿ ಮೊಬೈಲ್ ಮನ್ಪುನ ಕೆಲಸ ಎಂಕುಲು ಐನು ಮೊಬೈಲ್ ಖಾಲಿ ಫೋನ್ ಬರೆಯರ ಮಾತ್ರ ಕೇನಿಯರೆ ಅಣ್ಣ ಜೋಕುಲ್ಲ ಪೂರ ಬೇಲೆ ಆಪುಂಡು. ಓಡ ಮುಟ್ಟ ಮುಟ್ಟ ಅಕಲು 100 ರೂಪಾಯಿ ಕೈಟು ಒಂಜೂರು ಕ್ಯಾಶ್ ಫೋನ್ ಪೇ 100 ರೂಪಾಯಿ ಉಪ್ಪುಜಿ ಒಂಜಿ ಜೋಕುಲ್ಡ. ಇನ್ನಿತ ಉದ್ಯೋಗ ತರುಣೆರಡ 100 ರೂಪಾಯಿ ಉಪ್ಪುಜಿ ಕೈಟ್ ಅಡೆ ಮುಟ್ಟ ಮಾಧ್ಯಮ ದುಂಪೋದುನು. ಅಂಚನ ಈ ಮಾಧ್ಯಮದ ಒಟ್ಟಿಗೆ ನಮ್ಮ ಸಂಸ್ಕೃತಿ ನಮ್ಮ ನಮ್ಮ ಆಯ್ನಾತ್ ನಮ್ಮ ಯುವ ಪೀಳಿಗೆ ಕೊರ್ದು ನಮ್ಮ ನಮ್ಮದ ಕ್ಷೇತ್ರ ಜಾಗೆಯಲ್ಲಿ ಸೇರ್ದು ಆಯ್ನಾತ ಆತ ಅಭಿವೃದ್ಧಿಗೆ ನಮ್ಮ ಕಾರಣೀಭೂತರಾಕ ಪಂಡೊಂದು ನಿಗಲ ಮಾತೆರ್ಲ ನಡ ನಟೊಂದು.
ಸಾಂಸ್ಕೃತಿಕ ಕಾರ್ಯದರ್ಶಿ ಚಂದ್ರಹಾಸ Kananthooru ಧನ್ಯವಾದ ಸಮರ್ಪಿಸಿದರು. ಕಾರ್ಯಕ್ರಮ ನಿರೂಪಿಸಿದರು.